ನೀವು ರಿಟೈರ್ಡ್ ಆಗಿ ಹೋಗ್ಬಿಟ್ಟಿದ್ದೀರಿ, ಇನ್ನು ಬರ್ತಾ ಬರ್ತಾ ಇನ್ನೂ ರಿಟೈರ್ಡ್ ಆಗಿ ಹೋಗ್ತೀರಿ. ಬೇರೆಯವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ, ನಿಮ್ದು ಕಮ್ಮಿ ಆಗುತ್ತೆ. ಅದನ್ನು ಕೂಡ ನಾನು ನನಗೆ ಅದು ಗಮನ ಇದೆ. ಅಷ್ಟರೊಳಗೆ ನೀವು ಭಾಳ ಬುದ್ಧಿವಂತಿಕೆಯಿಂದ ಈ ಹೋರಾಟ ಮಾಡಿ ಹೆಂಗಾರು ಮಾಡಿ ಇವೆಲ್ಲ ಕೆಲಸ ಮಾಡಿಸ್ಕೋಬೇಕು ಅಂತ ಹೇಳಿ ನೀವು ಬಂದಿದ್ದೀರಿ. ನಾನು ದಯವಿಟ್ಟು ಒಂದು ವಿಶ್ವಾಸ ಇಟ್ಕೊಳ್ಳಿ, ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡಿ ಏನೋ ಒಂದು ದಿವಸ ಇವತ್ತು ತಳ್ಳಿಬಿಡೋಣ ಅಂತ ಹೇಳಿ ನಾನು ದಯವಿಟ್ಟು ಅದಕ್ಕೆ ಹೋಗಿಲ್ಲ. ಇವತ್ತು ನೀವೇನು ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ನಂದೊಂದು ಮನವಿ ಇತ್ತು, ವರ್ಕಿಂಗ್ ಡೇಗೆ ಬೇಡ, ಯಾವ್ದಾದ್ರು ಒಂದು ಸಂಡೇ ಯಾವಾಗ ಇಟ್ಕೊಳ್ಳಿ ಅಂತ. ನನಗೇನಾಗಿದೆ, ಒಂದು ಕಡೆಗೆ ಎಕ್ಸಾಮಿನೇಷನ್ ಸ್ಟ್ರಿಕ್ಟ್ ಮಾಡಿ ಪರ್ಸೆಂಟೇಜ್ ಕಮ್ಮಿ ಆಯ್ತು ಅಂತ ಮತ್ತೆ ವಿರೋಧ ಪಕ್ಷದವ್ರು ಬೈತಾರೆ. ನಾವೇನಾದ್ರು ಒಳ್ಳೇದು ಮಾಡಕ್ ಹೋದ್ರೂ ಬೈಸ್ಕೊತಾರೆ, ಮತ್ತೆ ಆಮೇಲೆ ಬಂದು ಹೇಳ್ತಾರೆ, ಇಲ್ಲ ಮಧುರೆ ಕರೆಕ್ಟಾಗಿ ಮಾಡಿದ್ರಿ, ಈ ಕಾಪಿ ಗೀಪಿ ಹೊಡೆಯೋದೆಲ್ಲ ನಿಲ್ಲಿಸ್ಬೇಕಾಗತ್ತೆ ಅಂತ ಹೇಳಿ. ಅದೆಲ್ಲ ಆಗಿದೆ. ಯಾಕಂದ್ರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಕೈಯಲ್ಲೇ ಕಾಪಿ ಮಾಡಕ್ ಬಿಡಕ್ಕಾಗ್ತದೆ ಹೇಳ್ರಿ ನೋಡೋಣ, ತಪ್ಪಲ್ವಾ ಅದು? ಇವತ್ತು ನಮಗೆ ಗೊತ್ತಿದೆ ನಮ್ಮ ಮಕ್ಕಳ ಸ್ಥಿತಿಗತಿ ಏನಿದೆ ಅಂತ ಹೇಳಿ. ನಾನು ತಮ್ಮಲ್ಲಿ ಒಂದು ಜವಾಬ್ದಾರಿಯನ್ನ ನಾನು ಇವತ್ತು ನಿಮ್ಮ ಬೇಡಿಕೆಗಳ ಪರವಾಗಿ ಒಂದು ಮಾತಾದ್ರೆ, ದಯವಿಟ್ಟು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ. ಯಾಕೆಂದ್ರೆ ನಾವು ಶಾಲೆ, ಯಾಕೆಂದ್ರೆ ಇವತ್ತು ಮಧ್ಯಾಹ್ನ ಕೆ ಡಿ ಪಿಯಲ್ಲಿ ಹೇಳಿ ಬಂದೆ, ಪರಮೇಶ್ವರ್ ಅವ್ರಿಗೂ ಹೇಳಿ ಬಂದೆ, ನಿಮ್ಮ ಕ್ಷೇತ್ರದಲ್ಲೂ ಆ, ಬ- ಪರಮೇಶ್ವರ್ ಸರ್ ಅವರೇ, ದಯವಿಟ್ಟು ಮಕ್ಕಳು ಆರು ದಿವಸಕ್ಕೆ ಮೂರು ದಿವಸ ಚಕ್ಕರ್ ಹೊಡಿತಾರೆ, ಮೂರು ದಿವಸ ಬರ್ತಾರೆ. ಯಾಕೆಂದ್ರೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇದ್ದಾರೆ ನೀವು ಅಂತ ತಿಳ್ಕೊಂಡು. ಅದು ನನ್ಗೆ ಗೊತ್ತಿದೆ. ನನಗೆ ಬೆಸ್ಟ್ ಟೀಚರ್ಸ್, ಒಳ್ಳೆ ಪೇಮೆಂಟು ಇದೆ, ಪೇಮೆಂಟ್ ಇದೆ, ನಿಮ್ಗೆ ಗೊತ್ತಿದೆ. ಅದು ಕೂಡ ನೀವು ರೆಡಿ ಇದ್ದೀರಿ ಹೇಳ್ಕೊಡಕ್ಕೆ. ಕೆಲವು ಸತಿ ತಂದೆ ತಾಯಿಯವರೇ ಮಕ್ಕಳನ್ನ ಕಳಿಸೋದ್ರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಹಿಂದೆ ಜರುಗ್ಬಿಡ್ತಾರೆ. ದಯವಿಟ್ಟು ಅದು ಮಾಡಬೇಡ್ರಿ ಅಂತ ಹೇಳಿ ನಾನೇ ಇವತ್ತು ಹೇಳಿದ್ದೀನಿ. ನಾನು ತಮ್ಮಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ, ನಿಮ್ಮ ಇದರೊಳಗೆ ಎಸ್ ಡಿ ಎಂ ಸಿ ಅವ್ರ ಜೊತೆಗೆ ಮಾತಾಡಿಕೊಂಡು ಮಕ್ಕಳನ್ನ ಶಾಲೆಗೆ ಬರ್ತಕ್ಕಂಥ ಕೆಲವು ಆ, ಸಾಕಷ್ಟು ವಾತಾವರಣ ನಾವು ಚೇಂಜ್ ಮಾಡ್ತಾ ಇದ್ದೀವಿ. ಈಗ ಎರಡು ಮೊಟ್ಟೆ ಕೊಡೋದನ್ನ ಆರು ಮೊಟ್ಟೆ ಮಾಡೋದು, ಮತ್ತು ಸೈನ್ಸ್ ಟಿಂಕರಿಂಗ್ ಲ್ಯಾಬ್ಸ್ ಮಾಡೋದು, ಕಟ್ಟಡ ಕಟ್ತಕ್ಕಂಥದ್ರಲ್ಲಿ ಭಾಳ ಹಿಂದೆ ಇದೀವಿ ನಾವು, ಸಾಕಷ್ಟು ಕಟ್ಟಡ ಕಟ್ಟೋದು ಇದೆಲ್ಲ ಇದ್ದಾವೆ. ಇವತ್ತು ಈ ನಿಮ್ಮ ವಿಚಾರ ಏನು, ನಿಮ್ಮ ಹೋರಾಟಕ್ಕೆ ಬಂದಿದ್ದೀರಿ. ನಾನು ಮನವಿ ಅವತ್ತು ಏನು ಮಾಡಿದೆ ಅಂದರೆ, ಸ್ಟ್ರೈಕ್ ಏನಾದರೂ ನೀವು ಕಾಲ್ ಆಫ್ ಮಾಡೋಕ್ಕಾಗ್ತದಾ, ನೀವು ನೋಡಿ, ನೀವೆಲ್ಲರೂ ಕೂಡ ಮಾತಾಡಿ, ಸಾಯಂಕಾಲದೊಳಗೆ ಮಾತು ಹೇಳಿ ಬರ್ತೀನಿ ಅಂದರು. ಸಾಯಂಕಾಲ ಫೋನ್ ಮಾಡಿದ್ರು ಅನ್ಸ, ಸಾಯಂಕಾಲನ ಮಾರನೇ ದಿವಸನೋ ನಮ್ಮ ಆ, ಸಂಜೆನೆ. ಹಾ, ಆಮೇಲೆ ಹಾ ಇನ್ನೊಂದು ಹೇಳಿದ್ದೆ, ಮಾರನೇ ದಿವಸ ನಮ್ದು ಕಾಂಗ್ರೆಸ್ ವತಿಯಿಂದ ನಿಮ್ಮ ವಿರುದ್ಧ ಇತ್ತು, ಏನು ಬಿ ಜೆ ಪಿಯವ್ರ ವಿರುದ್ಧ. ನೆಕ್ಸ್ಟ್ ಡೇ ನೀವು ಅದೇ ವೇದಿಕೆಯಲ್ಲಿ ನಮ್ಮ ವಿರುದ್ಧ ಮಾಡಿದ್ರಿ. ಆ ಆ ಟೈಮಲ್ಲಿ ನಾನೇ ಹೇಳಿದೆ ಇವರಿಗೆ, ದಯವಿಟ್ಟು ಸಿ ಎಂ ಅವ್ರ ಹತ್ರ ಹೋಗಿ ಸ್ವಲ್ಪ ಪ್ರೆಷರ್ ಹಾಕಿ, ಇದಕ್ಕೆ ಪ್ರೆಷರ್ ಬಿಲ್ಡಪ್ ಮಾಡಬೇಕಾಗ್ತದೆ. ಅದು ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಪರವಾಗಿ ಇರ್ತಾರೆ ಅಂತ ಹೇಳಿ ವಿಶ್ವಾಸ ನನಗೂ ಕೂಡ ಇದೆ. ನಾನು ಯಾಕೆಂದ್ರೆ ಇದು ಹುಷಾರಾಗಿ ತಗೊಂಡು ಹೋಗ್ಬೇಕಾಗತ್ತೆ. ಕಾನೂನು ಅವತ್ತು ಮಾಡಿ ಇವತ್ತಿಗೆ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಶಿಕ್ಷಣ ಇಲಾಖೆ ಆಗಿ.
ಕಾನೂನು ಮಾಡಿದವ್ ನಾನಲ್ಲ, ಕಾನೂನು ಮಾಡ್ಬೇಕಾದ್ರೆ ಹುಷಾರಾಗಿರ್ಬೇಕಾಗತ್ತೆ. ಅಧಿಕಾರಿಗಳು ಕೆಲವು ಸತಿ ಹೆಚ್ಚು ಕಮ್ಮಿ ಮಾಡಿರ್ತಾರೆ, ನಾನಿಲ್ಲ. ಅದು ಸರಿ ಮಾಡೋಕ್ಕೆ ಬೇರೆ ಬೇರೆ ತೊಡಕುಗಳು ಬರ್ತವೆ. ಅದಕ್ಕೆ ನಾನೇನಂದೆ, ನೀವು ಸ್ವಲ್ಪ ನನಗೆ ಸಮಯ ಕೊಡಿ, ಇದನ್ನು ಮುಂದೆ ಹಾಕಕ್ಕೆ ಆಗುತ್ತಂತ ಕೇಳಿದಾಗ ಆಯ್ತು ಟ್ರೈ ಮಾಡ್ತೀವಿ ಅಂದ್ರೆ ಕೊನೆಗೆ ಹೇಳಿದ್ರು, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಮುಂದೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲರೂ ಮನಸ್ಸಲ್ಲಿ ಇದಿರೋದ್ರಿಂದ ನಾವೇನಾದ್ರು ಹಿಂದೆ ತೆಗೆದ್ರೆ ಹಿಂದೆ ಎಲ್ಲ ಹಿಂಗೆ ಆಗಿದೆ, ನನ್ನ ಮೇಲೇ ಬೇಜಾರು ಮಾಡ್ಕೊಳ್ತಾರೆ, ದಯವಿಟ್ಟು ಸರ್ ನಾವು ಸ್ಟ್ರೈಕಿಗೆ ನಾವು ಹೋಗೇ ಹೋಗ್ತೀವಿ. ಫಸ್ಟ್ ನಾನು ಸ್ಟ್ರೈಕಿಗೆ ಬರೋಕ್ಕೆ ಆಗಲ್ಲ ಅಂತಲೇ ಹೇಳಿದ್ದೆ ನಾನು. ಆಮೇಲೆ ಸರಿ ಬೆಳಗ್ಗೆ ನನಗೆ ಬರ್ಗೂರವರು ನಿನ್ನೆ ಮಾತಾಡಿದರು, ನಮ್ಮ ನಿರಂಜನ್ ಅವರು ಕೂಡ ಮೊನ್ನೆ ಮಾತಾಡಿದ್ರು, ನಿನ್ನೆ ಮೊನ್ನೆ ಮತ್ತು ಮೊನ್ನೆ ರಾಮೋಜಿಯವರು ಮಾತಾಡಿದರು. ನೀವು ಯಾರ್ಯಾರು ಹೋಗಿ ಅರ್ಜಿ ನಿಮ್ಮ ನಿಮ್ಮ ಶಾಸಕರಿಗೆ ಯಾರ್ಯಾರಿಗೆ ಕೊಟ್ಟಿದ್ರೆ ಅದ್ರೊಳಗೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ನನಗೆ ಫೋನ್ ಮಾಡಿ ಮಾತಾಡಿದ್ದಾರೆ. ಯಾಕಂದರೆ ನೀವೆಲ್ಲ ಅದು ಹೇಳಿದ್ರಿ, ಯಾರ್ಯಾರು ಟೀಚರ್ಸ್ ನೀವು ಎಲ್ಲೆಲ್ಲಿದ್ದೀರಿ ಅಲ್ಲಿರೋ ಶಾಸಕರಿಗೆ ಹೋಗಿ ನೀವು ಮನವಿ ಮಾಡಿ ಮನವಿ ಮಾಡಿ ಆ, ಮಾನ್ಯ ಸಚಿವರಿಗಾಗಲಿ ಅವರಿಗೆಲ್ಲರಿಗೂ ಒತ್ತಡ ತರ್ತಕ್ಕಂಥದ್ದು. ಕೆಲವು ಸಚಿವರುಗಳು ಕೂಡ ನನಗೆ ಫೋನ್ ಮಾಡಿದ್ದಾರೆ. ಯಾಕಂದರೆ ನಿಮಗೆ ಹೇಳಬೇಕು, ಯಾರ್ಯಾರು ನೀವು ಹೋಗಿ ಮನವಿ ಮಾಡಿದ್ದಾರೆ ಅವರೆಲ್ಲರೂ ಕೂಡ ನನಗೆ ಆ, ಹೇಳಿದ್ದಾರೆ. ಇದು ಸ್ವಲ್ಪ ಆ, ಆದಷ್ಟು ಬೇಗ ನಾನು ಇತ್ಯರ್ಥ ಮಾಡಬೇಕು, ನನ್ನಿಂದನೇ ಆಗಬೇಕು ಅಂತ ಹೇಳಿ ನನಗೂ ಕೂಡ ಆಸೆ ಇದೆ. ಯಾಕೆಂದರೆ ಅದು ಒಳ್ಳೇದೇ, ಯಾಕೆಂದರೆ ಇದು ಏನು ಭಾಳ ತಪ್ಪು ಕೆಲಸ ಏನಲ್ಲ, ಇದನ್ನು ನೀವು ಕೇಳ್ತಾ ಇದ್ದು ಏನು ತಪ್ಪೇನು ಕೇಳ್ತಾ ಇಲ್ಲ, ನಿಮ್ಮ ಹಕ್ಕನ್ನು ಕೇಳ್ತಾ ಇದ್ದೀರಿ. ಅದಕ್ಕೆ ನಾನು ನನಗೆ ಆ, ಸಮಯ ನಾನು ಜಾಸ್ತಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನನಗೆ ಫೋನ್ ಮಾಡಿ, ಮಧು ನೀ ಹೋಗಿ ಮೆಮೊರಾಂಡಮ್ ತಗೊಂಡು ಬಾ, ಆಮೇಲೆ ಆದಷ್ಟು ಬೇಗ ಇನ್ನೊಂದು ಮೂರ್ನಾಲ್ಕು ದಿವಸದೊಳಗೆ ಮೀಟಿಂಗಿಗೆ ನೀನೇ ಕರೆದು ಬಿಡು, ಇದನ್ನು ಸುದೀರ್ಘವಾಗಿ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿ. ಆರ್ಥಿಕ ಹೊರೆ ಈಗ ಕೆಲವು ವಿಚಾರ ಹೇಳಿದರು, ಒಬ್ಬರು ಎಂಟು ಕೋಟಿ ಅಂದರು, ಒಂದು ಹದಿನೈದು ಕೋಟಿ ಅಂದರು. ಅದು ನನಗನ್ಸುತ್ತೆ ಆರ್ಥಿಕ ಹೊರೆಯಲ್ಲಿ ನಾನು ಹಿಂದೆ ಜರಿತಕ್ಕಂಥದ್ದು ಪ್ರಶ್ನೆ ಏನು ಬರಲ್ಲ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದು ಭಾಳ ದೊಡ್ಡ ಮೊತ್ತ ಅಲ್ಲ. ನನ್ನ ಇಲಾಖೆ ನಲವತ್ನಾಲ್ಕು ಸಾವಿರ ಕೋಟಿ ನಾವು ಖರ್ಚು ಮಾಡ್ತಾ ಇದ್ದೀವಿ ಇವಾಗ, ಈಗ ಆ್ಯಸ್ ಆಫ್ now. ಅದಕ್ಕೆ ನಮ್ಮ ಇಲಾಖೆಯಲ್ಲಿ ಭಾಳ ದೊಡ್ಡ ಇದು, ಅದು ಸಂಬಳಕ್ಕೆ ಜಾಸ್ತಿ ಹೋಗ್ತದೆ. ಅದನ್ನು ಮನವರಿಕೆ ನಾವು ಮಾಡ್ಬೋದು. ಈ ಸಿ ಎಂಡ್ ಆರ್ ರೂಲ್ಸ್ನ ಚೇಂಜ್ ಮಾಡೋದಕ್ಕೆ ಯಾವ ರೀತಿ ಕಾನೂನಿನ ತೊಡಕಾಗ್ತದೆ ಅಂತಕ್ಕಂಥದ್ದನ್ನು ಅವತ್ತು ನಿಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ನಾನು ಹೇಳಿದೆ, ಲಾ ಡಿಪಾರ್ಟ್ಮೆಂಟನ್ನು ತಗೊಳ್ಬೇಕಾಗತ್ತೆ, ಫೈನಾನ್ಸ್ ಡಿಪಾರ್ಟ್ಮೆಂಟನ್ನು ತಗೊಳ್ಬೇಕಾಗತ್ತೆ, ನಿಮ್ಮ ಕಡೆಯಿಂದನೂ ಕೂಡ ಯಾರ್ಯಾರಿಗೆ ತಿಳುವಳಿಕೆ ಇದೆ ಅದನ್ನು ಕೂಡ, ಮತ್ತು ಇದು ಸಿ ಎಂಡ್ ಆರ್ ರೂಲ್ಸ್ ಮಾಡೋ D P R D P R ಅವರು ತೊಗೊಳ್ಳೋದು. ಯಾಕಂದರೆ ನಾನು ಮಾಡಲ್ಲ, ಡಿ ಪಿ ಆರ್ ಎಲ್ಲ ನನಗೆ ಬರಲ್ಲ, ನಾವು ಪ್ರಪೋಸಲ್ಸ್ ಕಳಿಸ್ತೀವಿ. ಡಿ ಪಿ ಆರ್ ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ, ಫೈನಾನ್ಸ್ ಅಂದರೆ ಎಸ್ ಅಂತಾರೆ, ಇಲ್ಲಾಂದ್ರೆ ರಿಜೆಕ್ಟ್ ಮಾಡಿ ಕಳಿಸ್ತಾರೆ. ಡಿ ಪಿ ಅವರು ಅಷ್ಟೇ, ನಾವೇನಾದ್ರು ಕಳಿಸಿದಾಗ ಡಿ ಪಿ ಆರ್ ರೂಲ್ಸ್ ಮಾಡಿ ಮತ್ತೆ ಅವರು ಆಗುತ್ತೋ ಇಲ್ಲೋ ಅಂತಾರೆ. ನಾನು ನೋಡೋಣ, ಈಗ ನಾನು ಆಗಲೇ ಸಿ ಎಂ ಅವ್ರ ಆಫೀಸಿಗೆ ಮನವಿಯನ್ನು ಮಾಡಿದ್ದೀನಿ. ಹತ್ತು.